Karavali News ನೆಟ್ವರ್ಕ್ಗೆ ಸ್ವಾಗತ.
ಸೆಂಟ್ರಿಂಗ್ ಕಾರ್ಮಿಕರ ಸಂಘದ ಸಹಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮೆಲ್ಲರನ್ನ ಕರೆದಿರುವ ಉದ್ದೇಶ ಎಲ್ಲರಿಗೂ ಗೊತ್ತಿದೆ. ಕಳೆದ ಒಂದು 5-6 ತಿಂಗಳಿಂದ ನಮ್ಮ ತಾಲೂಕಿನಲ್ಲಿ ಇರುವಂತಹ ಜಿಲ್ಲೆಯಲ್ಲಿ ಇವತ್ತು ಮರಳಿನ ಅಭಾವ ಕಂಡು ಬಂದಿರುವಂಥದ್ದು. ಮರಳು ಅಂದ್ರೆ ರೇತಿ. ಈ ರೇತಿಯ ಸಮಸ್ಯೆಯಿಂದ ನಮಗೆ ಸಾಕಷ್ಟು ತೊಂದರೆಗಳಾಗಿವೆ. ಬಡ ಕೂಲಿ ಕಾರ್ಮಿಕರಿಗೆ ಮತ್ತೆ ಗುತ್ತಿಗೆದಾರರಿಗಾಗಿರ್ಬೋದು, ಇನ್ನಿತರ ಈ ಏನು ನಮ್ದು ಸಿವಿಲ್ ವಲಯಗಳಲ್ಲಿ ಎಲ್ಲ ಬರ್ತಾರೆ, ಹಾರ್ಡ್ವೇರ್ ಅಂಗಡಿಯವರಾಗಿರ್ಬೋದು, ಎಲ್ಲ ವಲಯದವರು ಸಾಕಷ್ಟು ತೊಂದರೆಗಳಾಗಿವೆ. ಇಡೀ ಭಟ್ಕಳದಲ್ಲಿಯೇ ಆರ್ಥಿಕ ಚಟುವಟಿಕೆಗಳು ಸ್ಥಗಿತಗೊಂಡಿರುವಂಥದ್ದು. ಬಹುತೇಕ ನಿನ್ನೆ ನಾನು ಒಬ್ಬ ಮಾಧ್ಯಮ ಮಿತ್ರರಲ್ಲಿ ಮಾತಾಡ್ತಾ ಇದ್ದೆ, ಗಮನಿಸಬಹುದು ನೀವು ಒಂದು ವರ್ಷದ ಒಂದು ರಿಪೋರ್ಟ್ ಅನ್ನು ತೆಗೆದುಕೊಳ್ಬೇಕು. ಒಂದು ಸಿಮೆಂಟ್ ಅಂಗಡಿಗೆ ಅಥವಾ ಎಲ್ಲಿ ಹೋಗಿ ಕಳೆದ ವರ್ಷದ ಈ ಅವಧಿಯಲ್ಲಿಯೂ ಈ ವರ್ಷದ ಈ ಅವಧಿಯಲ್ಲಿಯೂ ಒಂದು ಫೈನಾನ್ಷಿಯಲ್ ರಿಪೋರ್ಟ್ ಅನ್ನು ತೆಗೆದುಕೊಳ್ಳಿ, ಅಲ್ಲಿ ನಮ್ಮ ಗಮನಕ್ಕೆ ಬರ್ತದೆ ಎಷ್ಟು ಆರ್ಥಿಕ ಮಟ್ಟ ನಮ್ಮ ಭಟ್ಕಳ ಮತ್ತು ಜಿಲ್ಲೆಯಲ್ಲಿ ಕುಸಿದಿದೆ ಅಂತಂದ್ರೆ ಅದು ಹೇಳದಿರೋದು. ಇದರ ಪರಿಣಾಮ ಕೊನೆಯ ಹಂತದಲ್ಲಿರುವ ಬಡ ಕೂಲಿ ಕಾರ್ಮಿಕರ ಮಟ್ಟಕ್ಕೆ ಬರುವಂಥದ್ದು. ಯಾಕಂದ್ರೆ ಒಬ್ಬ ಕೂಲಿ ಕಾರ್ಮಿಕ ದಿನ ಬೆಳಗಾದ್ರೆ ಹೊರಗೆ ಹೋದ್ರೆ ಮಾತ್ರ ಅವನಿಗೆ ಹೊಟ್ಟೆ ತುಂಬುತ್ತದೆ. ಜೊತೆಗೆ ಈ ಎಲ್ಲದರ ಮಧ್ಯದಲ್ಲಿಯೂ ಕೂಡ ಆತ ಇನ್ನಿತರ ಬೇರೆ ಬೇರೆ ಕಾರಣಗಳಿಂದ ಅನಾರೋಗ್ಯನೋ ಅಥವಾ ಮಕ್ಕಳ ಮದುವೆಗೂ ಸಾಲ ಸೋಲವನ್ನ ಮಾಡ್ಕೊಂಡಿರ್ತಾನೆ. ಅವನಿಗೆ ಊಟ ಮಾಡಲಿಕ್ಕೆ ಇವತ್ತು ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು ಆ ಸಾಲವನ್ನ ಹೇಗೆ ತುಂಬ್ತಾನೆ? ಹಾಗಾಗಿ ಈ ಎಲ್ಲ ಒಂದು ದೃಷ್ಟಿಯಿಂದ ನಾವು ತಿಂಗಳ ಹಿಂದೆ ಮಾನ್ಯ ಉಸ್ತುವಾರಿ ಮಂತ್ರಿಗಳಿಗೆ, ಮಾನ್ಯ ಸಹಾಯಕ ಆಯುಕ್ತರಿಗೆ, ಜಿಲ್ಲಾಧಿಕಾರಿಗಳಿಗೆ ಮತ್ತು ತಹಶೀಲ್ದಾರ್ಗೆ ನಾವೊಂದು ಮನವಿಯನ್ನೇ ನೀಡಿದ್ದೇವೆ. ನಮ್ಮ ಸಮಸ್ಯೆಯ ಬಗ್ಗೆ ಇಂಚಿಂಚು ಕೂಡ ಒಂದು ಮಾಹಿತಿಯನ್ನು ನೀಡಿ ಕೊಟ್ಟಿದ್ದೇವೆ. ಆಯ್ತು ನೋಡೋಣ ಅಂತ ಹೇಳಿದ್ರು. ಆದ್ರೆ ಆ ಗಡುವು ಮುಗೀತು. ಒಂದು ತಿಂಗಳ, ಒಂದೂವರೆ ತಿಂಗಳ, ಈಗ 2 ತಿಂಗಳ ಆಗ್ತಾ ಬಂತು. ಆದ್ರೆ ಯಾವುದೇ ರೀತಿಯ ಸ್ಪಂದನೆ ನಮ್ಗೆ ಇನ್ನೂ ದೊರಕಲಿಲ್ಲ. ಯಾವಾಗ ಬರ್ತದೋ ಏನು ಗೊತ್ತಾಗಿಲ್ಲ. ಈಗ ಎಲ್ಲರೂ ಕೂಡ ನಾವು ಈಗ ಬಿಟ್ಟು ಬಂದಿದ್ದೇವೆ. ಇವತ್ತು ಕೂಡ ನಮ್ಗೆ ಈಗ ಕೆಲಸ ಕಂಟಿನ್ಯೂ ಇಲ್ಲದೆ ಸಾಧಾರಣ 1.5 ತಿಂಗಳಾಯ್ತು. 6 ತಿಂಗಳಿಂದ ರೇತಿ ಇಲ್ಲ. ಆದ್ರೆ ಏನಾಗಿತ್ತು ಅಂದ್ರೆ ಮನೆಯ ಮಾಲೀಕರು ಕೆಲವೊಬ್ರು ಅವರಿಗೆ ಒಂದು ಅಂದಾಜಿದ್ದು, ಕೆಲವೊಬ್ರು ಸ್ಟಾಕ್ ಇಟ್ಕೊಂಡಿದ್ರು. ಇಲ್ಲಿವರೆಗೆ ನಾವು ಕೆಲಸವನ್ನು ನಿಭಾಯಿಸಿ ಬಂದಿದ್ದೇವೆ. ಆದ್ರೆ ಇವತ್ತು 1.5 ತಿಂಗಳಿಂದ ಯಾರಿಗೂ ಕೂಡ ಕೆಲಸ ಇಲ್ಲ. ಇವತ್ತು ನಮಗೂ ಕೂಡ ಒಂದು ಉದಾಹರಣೆ ಕೊಡ್ಲಿಕ್ಕೆ ಬಯಸ್ತೇನೆ. ದೀಪಾವಳಿ ಸಮಯ, ಈ ಸಮಯದಲ್ಲಿ ದೀಪಾವಳಿ ಮಾಡ್ಬೇಕಾದ್ರೆ ಸಾಕಷ್ಟು ಖರ್ಚಿರ್ತದೆ. ಯಾಕಂದ್ರೆ ಇಲ್ಲಿ ಗುತ್ತಿಗೆದಾರರಿದ್ದಾರೆ, ಕಾರ್ಮಿಕರಿದ್ದಾರೆ, ಎಲ್ಲರೂ ಇದ್ದಾರೆ. ಆದ್ರೆ ಅಂತ ಒಂದು ಈ ದೀಪಾವಳಿಯನ್ನು ನಿಭಾಯಿಸಲಿಕ್ಕೂ ಅಷ್ಟು ಕಷ್ಟ ಆಗಿರುವಂತದ್ದು. ಹಾಗಾಗಿ ಮನವಿ ಕೊಟ್ಟರು ಕೂಡ ನಮ್ಮ ಮನವಿಗೆ ಸ್ಪಂದಿಸದೆ ಯಾವುದೇ ರೀತಿಯ ನಮ್ಮನ್ನು ಕರೆದು ಕೂಡ ಇನ್ನೂ ಮಾತಾಡಲಿಲ್ಲ. ಏನಾಗ್ತದೆ ಏನ್ ಹೋಗ್ತದೆ ಯಾವುದೇ ಸಂಘಟನೆಯ ಅವರನ್ನು ಕರೀಲಿಲ್ಲ. ಹಾಗಾಗಿ ಇವತ್ತು ನಾವು ಭಟ್ಕಳ ತಾಲೂಕಿನ 6 ಸಂಘಟನೆಗಳು, ಭಟ್ಕಳ ಸೆಂಟ್ರಿಂಗ್ ಕಾರ್ಮಿಕರ ಸಂಘ, ಭಟ್ಕಳ ಕಟ್ಟಡ ಕೂಲಿ ಕಾರ್ಮಿಕರ ಸಂಘ ಮತ್ತು ಭಟ್ಕಳದ ಕಟ್ಟಡ ಪೇಂಟಿಂಗ್ ಸಂಘ, ಸಿವಿಲ್ ಗುತ್ತಿಗೆದಾರರ ಸಂಘ, ಟಿಪ್ಪರ್ ಮತ್ತು ಮಾಲೀಕರ ಸಂಘ ಹಾಗೂ ನಮ್ಮ ಜೊತೆಗೆ ಯಾವಾಗ ಇರುವಂತವರು ಇಂಜಿನಿಯರ್ಸ್ ಮತ್ತು ಆರ್ಕಿಟೆಕ್ಟ್ ಅಸೋಸಿಯೇಷನ್ ಅವರು, ಇವರೆಲ್ಲ ರಿಜಿಸ್ಟ್ರೇಷನ್. ಇನ್ನೂ ಕೂಡ ನಮ್ಗೆ ಇನ್ನೊಂದು ಸಂಘ ನಿನ್ನೆನೂ ಕೂಡ ಮಾತು ಕೊಟ್ಟಿದೆ, ಫರ್ನಿಚರ್ ಸಂಘ ಅವರು, ಅವ್ರದ್ದು ರಿಜಿಸ್ಟ್ರೇಷನ್ ಎಲ್ಲ ಆದ್ರೂ ಕೂಡ ನಾವು ಸಂಘ ಇದಕ್ಕೆ ಹೋರಾಟಕ್ಕೆ ಬನ್ನಿ ಅಂತ ಹೇಳಿದ್ದೇವೆ. ಅವರ ಬೆಂಬಲ ಯಾವತ್ತಿದೆ. ಇದರ ಜೊತೆಗೆ ತಾಲೂಕಿನ ವಿವಿಧ ಸಂಘ ಸಂಸ್ಥೆಗಳ ಬೆಂಬಲವನ್ನು ತೆಗೆದುಕೊಳ್ತೇವೆ. ಭಟ್ಕಳದ ಸಮಸ್ತ ನಾಗರಿಕರು ಕೂಡ ನಮಗೆ ಸಹಕಾರ ನೀಡುವ ನಿಟ್ಟಿನಲ್ಲಿ ಮಾತನ್ನು ಕೊಟ್ಟಿದ್ದಾರೆ. ಈ 13ಕ್ಕೆ, ನವೆಂಬರ್ 13ಕ್ಕೆ ಬೆಳಿಗ್ಗೆ 9 ಗಂಟೆಯಿಂದ ನಾವು ಎಲ್ಲ ಕಾರ್ಮಿಕ ಸಂಘಟನೆಗಳು ಸೇರಿ ಒಂದು ಬೃಹತ್ ಪ್ರತಿಭಟನೆಯನ್ನ ಮಾಡಲಿಕ್ಕೆ ನಿರ್ಣಯಿಸಲಾಗಿದೆ. ಶಾಂತಿಯುತ ಮೆರವಣಿಗೆ ಮೂಲಕ ನಾವು ಭಟ್ಕಳದ ಹಳೆ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿರುವ ಗಣೇಶೋತ್ಸವದ ರಿಕ್ಷಾ ಚಾಲಕ ಮತ್ತು ಮಾಲಕರ ಸಂಘದ ಗಣೇಶೋತ್ಸವ ಮೈದಾನದಿಂದ ಹೊರಡ್ತೇವೆ. ಅಲ್ಲಿಂದ ಮುಖ್ಯ ರಸ್ತೆಯ ಮೂಲಕ ಬಂದು ರಾಷ್ಟ್ರೀಯ ಹೆದ್ದಾರಿ ಮೂಲಕ ಶಂಸುದ್ದೀನ್ ಸರ್ಕಲ್ ಮಾರ್ಗವಾಗಿ ಅಲ್ಲಿಂದ ರಿಟರ್ನ್ ಯೂ ಟರ್ನ್ ಹೊಡೆದು ಮತ್ತೆ ನಾವು ನಮ್ಮ ಮಿನಿ ವಿಧಾನಸೌಧದ ಆಡಳಿತ ಸೌಧ ಎದುರು ಜಮಾಯಿಸಿ ಅಲ್ಲಿ ನಮ್ಮ AC ಅವರಿಗೆ, ಸಹಾಯಕ ಆಯುಕ್ತರವರಿಗೆ ಈ ಸಮಸ್ಯೆಯನ್ನ ಮನವರಿಕೆ ಮಾಡುವರಿದ್ದೇವೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ, ಈ ಒಂದು ಪ್ರತಿಭಟನೆಗೆ ತಾವು ಕೂಡ ಮಾಧ್ಯಮ ಮಿತ್ರರು ಕೂಡ ಸಹಕಾರ ನೀಡಬೇಕು. ಇದರ ಇನ್ನಷ್ಟು ಕೂಲಂಕುಷವಾದ ವಿವರವನ್ನ ನಮ್ಮ ಸಂಚಾಲಕರು ನೀಡಲಿಕ್ಕಿದ್ದಾರೆ. ಎಲ್ಲರಿಗೂ ಕೂಡ ಧನ್ಯವಾದಗಳು.
ನಾನು ಸುರೇಶ್ ಪೂಜಾರಿ ಅಂತ ಭಟ್ಕಳ ಸಿವಿಲ್ ಇಂಜಿನಿಯರ್ ಅಸೋಸಿಯೇಷನ್ನ ಸೆಕ್ರೆಟರಿ ಆಗಿದ್ದೀನಿ. ಹಾಗೆ ಈ ಒಂದು ಭಟ್ಕಳ ತಾಲೂಕು ಎಲ್ಲ ಕಾರ್ಮಿಕ ಸಂಘಟನೆಗಳ ಒಕ್ಕೂಟದ ಸಮಿತಿಯ ಸಂಚಾಲಕನಾಗಿದ್ದೇನೆ. ಸಂಚಾಲಕನಾಗಿ ನಾನು ಇಷ್ಟು ಹೇಳಲಿಕ್ಕೆ ಬಯಸ್ತೀನಿ. ಭಟ್ಕಳದ ಎಲ್ಲ ಸಾರ್ವಜನಿಕರಿಗೆ ಹಾಗೂ ಕಾರ್ಮಿಕರಿಗೆ, ಹಾಗೆ ಸಿಮೆಂಟ್ ವರ್ತಕರು, ಸ್ಟೀಲ್ ವರ್ತಕರು, ಹಾರ್ಡ್ವೇರ್ ಮಾಲೀಕರು, ಹೋಟೆಲ್ ಮಾಲೀಕರು ಎಲ್ಲರಿಗೂ ನಾನು ಒಂದು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಎಲ್ಲರೂ ತಾರೀಕು 13-11-2024 ಬುಧವಾರ ಬೆಳಿಗ್ಗೆ 9 ಗಂಟೆಗೆ ನಾವು ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಮೈದಾನದಿಂದ ಮಾರ್ಗವಾಗಿ ಸಂಸುದ್ದೀನ್ ಸರ್ಕಲ್ ಅಲ್ಲಿಂದ ತೆರಳಿ, ಅಲ್ಲಿಂದ ತಾಲೂಕು ಆಡಳಿತ ಸೌಧಕ್ಕೆ ತೆರಳಿ ಮಾನ್ಯ ಸಹಾಯಕ ಆಯುಕ್ತರಿಗೆ ಮನವಿ ಮಾಡಲಿದ್ದೇವೆ. ಸೊ ಎಲ್ಲರೂ ಈ ಒಂದು ಹೋರಾಟಕ್ಕೆ, ಈ ಒಂದು ಪ್ರತಿಭಟನೆಗೆ ಎಲ್ಲರೂ ಬಂದು ಸಹಕಾರ ಮಾಡಬೇಕು ಹೇಳಿ ನಾನು ಎಲ್ಲರಿಗೂ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ನಿಮಗೆಲ್ಲರಿಗೂ ಗೊತ್ತು, ಕಳೆದ 6 ತಿಂಗಳಿಂದ ಇದೊಂದು ಮರಳು ಸಮಸ್ಯೆ ನಡೀತಾ ಇದೆ. ಲಾಸ್ಟ್ ಟೈಮ್ ನಾನು ನಿಮಗೆ ಕರೆದಿದ್ದೇವೆ, ನಮ್ಮ ಸಿವಿಲ್ ಇಂಜಿನಿಯರ್ ಅಸೋಸಿಯೇಷನಿಂದ ನಾವು ಕರೆದಿದ್ದೇವೆ, ನಿಮಗೆ ಮನವಿ ಮಾಡ್ಕೊಂಡಿದ್ದೇವೆ. ಆ ಮನವಿಗೆ ಸರ್ಕಾರದಿಂದ ಯಾವುದೇ ಸ್ಪಂದನೆ ಸಿಕ್ಕಿಲ್ಲ. ನಮಗೆ ಶಾಶ್ವತ ಪರಿಹಾರ ಬೇಕು. ಈಗ ವರ್ಷಕ್ಕೆ 2 ತಿಂಗಳು 3 ತಿಂಗಳು ಮಳೆಗಾಲದಲ್ಲಿ ಮರಳು ಸ್ಥಗಿತಗೊಳ್ಳುತ್ತದೆ, ಓಕೆ, ನಾವು ಒಪ್ಕೊಳ್ತೇವೆ. ಆದರೆ ಆ ನಂತರದಲ್ಲಿ ಒಂದು ಶಾಶ್ವತ ಪರಿಹಾರ ಅಂತ ಹೇಳಿದ್ರೆ ಮರಳು ಸಿಗಬೇಕು. ಸ್ವಲ್ಪ ಸ್ವಲ್ಪ ಸಿಗ್ತದೆ, ಸ್ವಲ್ಪ ಸಿಕ್ಕುವುದಿಲ್ಲ, ಹಾಗೆ ಆಗಬಾರ್ದು. ಒಂದು ಶಾಶ್ವತ ಪರಿಹಾರ ಬೇಕು ಅಂತ ಹೇಳಿ ನಾವು ಈ ಪ್ರತಿಭಟನೆಯನ್ನು ಇದೇ ಬರುವ ದಿನಾಂಕ 13 ತಾರೀಕಿಗೆ ಇಟ್ಕೊಂಡಿದ್ದೇವೆ. ಸೊ ನನ್ನಲ್ಲಿ ಕಳಕಳಿಯ ಬೇಡಿಕೆ ಏನಂತ ಹೇಳಿದ್ರೆ, ಎಲ್ಲ ಸಾರ್ವಜನಿಕರು ಈ ಒಂದು ಕಟ್ಟಡ ಕಾಮಗಾರಿಗೆ ಸಂಬಂಧಪಟ್ಟಂಥ ಎಲ್ಲ ಜನರು ಈ ಒಂದು ಕಾರ್ಯಕ್ರಮಕ್ಕೆ ಅಥವಾ ಈ ಪ್ರತಿಭಟನೆಗೆ ಬಂದು ನಮಗೆ ಸಾಥ್ ಕೊಡ್ಬೇಕಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ನಮ್ಮಲ್ಲಿ ಈ ಒಂದು ನಾವೊಂದು ಒಕ್ಕೂಟ ಮಾಡ್ಕೊಂಡಿದ್ದೇವೆ. ಒಕ್ಕೂಟ ಅಂತ ಹೇಳಿದ್ರೆ ನಮ್ಮಲ್ಲಿ ಇಂಜಿನಿಯರ್ ಅಸೋಸಿಯೇಷನ್ಸ್, ಸೆಂಟ್ರಿಂಗ್ ಕಾರ್ಮಿಕರ ಅಸೋಸಿಯೇಷನ್, ಕಟ್ಟಡ ನಿರ್ಮಾಣ ಕೂಲಿ ಕಾರ್ಮಿಕರ ಅಸೋಸಿಯೇಷನ್, ಪೇಂಟಿಂಗ್ ಕೂಲಿ ಕಾರ್ಮಿಕರ ಅಸೋಸಿಯೇಷನ್, ಟಿಪ್ಪರ್ ಮಾಲೀಕರು ಹಾಗೂ ಬ್ರೋಕರ್ ಅಸೋಸಿಯೇಷನ್, ಹಾಗೆ ಸಿವಿಲ್ ಗುತ್ತಿಗೆದಾರರ ಸಂಘ, ಇವರೆಲ್ಲ ಸೇರಿಕೊಂಡು ನಾವೊಂದು ಒಕ್ಕೂಟ ಮಾಡಿಕೊಂಡು ಇದೊಂದು ಪ್ರತಿಭಟನೆ ಮಾಡಬೇಕಂತ ಆಯೋಜನೆ ಮಾಡಿದ್ದೇವೆ. ಸೊ ಹಾಗಾಗಿ ನಿಮ್ಮ ಮುಖೇನೆ ನಾವು ಹೇಳುವುದೇನಂತ ಹೇಳಿದ್ರೆ, ತಾಲೂಕು ಆಡಳಿತ ಇರ್ಬೋದು, ಹಾಗೆ ಸರ್ಕಾರ ಇರ್ಬೋದು, ಇದೊಂದು ಈ ಒಂದು ಮರಳು ಅಭಾವ ಏನುಂಟು ಅದನ್ನು ಕೊನೆಗಾಣಿಸ್ಕೊಳ್ಬೇಕು. ನಮ್ಮ ಕಾರ್ಮಿಕರಿಗೆ ಈ ಮರಳು ಅಭಾವದಿಂದ ಕಾರ್ಮಿಕರ ಕೆಲಸ ಇಲ್ಲದಾಗಿದೆ 6 ತಿಂಗಳಿಂದ. ಈಗ ನಾವು ಸಿವಿಲ್ ಇಂಜಿನಿಯರ್ಸು, ಹಾಗೆ ಇಲ್ಲಿ ಕಾಂಟ್ರಾಕ್ಟರ್ ಇದ್ದಾರೆ, ಅವ್ರಿಗೆ ಗೊತ್ತುಂಟು ಮರಳು ಇಲ್ಲ ಅಂತ ಹೇಳಿದ್ರೆ ಏನು ಕೆಲಸ ಆಗೋದಿಲ್ಲ, ಆಯಿತಾ? ಈಗ ನಮ್ಮ ಪಕ್ಕದ ಜಿಲ್ಲೆ ಉಂಟು ಉಡುಪಿ, ಅಲ್ಲಿ ಈಗ ಮರಳು ಸ್ಟಾರ್ಟ್ ಆಗೋದು ಇದೆ, ಅಲ್ಲಿ ರೆಡಿ ಮಾಡ್ಕೊಂಡಿದ್ದಾರೆ. ಇಲ್ಲಿಂದ ಬಂದಿಲ್ಲ ಅಂದರೆ ಅಲ್ಲಿಂದಾದರೂ ಕೊಡಬೇಕು, ಕುಂದಾಪುರದಿಂದಾದ್ರು ಕೊಟ್ಟು ಮರಳು ಸಿಗುವಂಗೆ ಮಾಡಬೇಕಂತ ನಾನು ಎಲ್ಲರ ಹತ್ರ ಬೇಡ್ಕೊಳ್ತಿದ್ದೇನೆ. ಹಾಗೆ ನಮ್ಮ ಸಿವಿಲ್ ಇಂಜಿನಿಯರ್ ಅಸೋಸಿಯೇಷನ್ ಅಧ್ಯಕ್ಷರಾದ ನಾಗೇಂದ್ರ ನಾಯ್ಕರು ಎರಡು ಮಾತಾಡ್ತಾರೆ.
ಇಲ್ಲಿವರೆಗೂ ಬೇರೆ ಬೇರೆ ಸಂಘಟನೆಗಳನ್ನು ಬೇರೆ ಬೇರೆ ರೀತಿಯಿಂದ ಸರ್ಕಾರದ ಗಮನ ಸೆಳೆದಿದೆ. ಆದರೆ ಅದಕ್ಕೆ ಏನು ಪರಿಹಾರ ಸಿಗಲಿಲ್ಲ. ಅದರಿಂದ ನಾವೆಲ್ಲ ಸಂಘಟನೆ ಒಟ್ಟುಗೂಡಿ ಸರ್ಕಾರಕ್ಕೆ, ತಾಲೂಕು ಆಡಳಿತಕ್ಕೆ, ಜಿಲ್ಲಾಡಳಿತಕ್ಕೆ ಮತ್ತೊಮ್ಮೆ ಮನವಿ ಕೊಡುವ ಈ ಉದ್ದೇಶವೇ ಇದು ಒಂದು ಪ್ರತಿಭಟನಾ ಮೆರವಣಿಗೆ. ನಾವು ನಡೆಯುವ ಏನು ಬುಧವಾರ ನಡೆಯುವ ಪ್ರತಿಭಟನಾ ಮೆರವಣಿಗೆ ನಾವೇನು ಮನವಿ ಕೊಡ್ತೇವೆ, ಸರ್ಕಾರ ಅವ್ರ ಸಮಸ್ಯೆಯನ್ನು ನಮ್ಗೆ ಹೇಳುವುದಲ್ಲ, ನಮ್ಮ ಸಮಸ್ಯೆಗೆ ಪರಿಹಾರ ನಮ್ಗೆ ಬೇಕು ಆ ದಿವಸ ಬುಧವಾರ. ಆ ಒಂದು ಸೂಚನೆ ತಾಲೂಕು ಆಡಳಿತಕ್ಕೆ, ಜಿಲ್ಲಾಡಳಿತಕ್ಕೆ ತಲುಪಿಸುವಂಥ ಜವಾಬ್ದಾರಿ ಮಾಧ್ಯಮ ಮಿತ್ರರದ್ದು. ಆದ್ದರಿಂದ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಿದ್ದೇವೆ, ಹೋರಾಟಕ್ಕಾಗಿ ಎಲ್ಲ ಕಾರ್ಮಿಕ ಸಂಘಟನೆಗಳು ದಿನ ಕಳೀಲಿಕ್ಕೆ ಕಷ್ಟಪಡ್ತಿದ್ದೆ, ಮತ್ತು ಹೋರಾಟಕ್ಕಾಗಿ ಕಷ್ಟಪಡಲಿಕ್ಕೆ ಆಗುವುದಿಲ್ಲ. ಹೋರಾಟದ ಸಲುವಾಗಿ ನಾವು ಸಮಯವನ್ನು ವ್ಯರ್ಥ ಮಾಡಲಿಕ್ಕೆ ಆಗುವುದಿಲ್ಲ. ಅದರಿಂದ ಇದೇ ನಮ್ಮ ಅಂತಿಮ ಹೋರಾಟನೂ ಅಲ್ಲ, ಆದರೆ ಸರ್ಕಾರ ಇದ್ರ ಬಗ್ಗೆ ಸ್ವಲ್ಪ ತಾಲೂಕು ಆಡಳಿತ, ಜಿಲ್ಲಾಡಳಿತ ಆಗಲಿ ಇದ್ರ ಬಗ್ಗೆ ಸ್ವಲ್ಪ ಸೀರಿಯಸ್ ಆಗಿ ಅರ್ಥ ಮಾಡಿಕೊಂಡು ನಮ್ಮ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತ ಕೇಳ್ಕೊಳ್ತೇವೆ.
ಅದು ಇದಿಲ್ಲ ಉಂಟು.
ನನ್ನ ಹೆಸರು ಮಿಸ್ಬಾವುಲ್ ಹಕ್ ಅಂತ. ನಾನು ಇಂಜಿನಿಯರ್ಸ್ ಅಸೋಸಿಯೇಷನ್ ಮೆಂಬರ್ ಆಗಿದ್ದೀನಿ ಮತ್ತು ಭಟ್ಕಳದಲ್ಲಿ ಕನ್ಸ್ಟ್ರಕ್ಷನ್ ಆ್ಯಕ್ಟಿವಿಟೀಸಲ್ಲಿ ತೊಡ್ಕೊಂಡಿದ್ದೀನಿ.
ಎಲ್ಲ ವಿಷಯಗಳು ಸಾಕಷ್ಟು ನಮ್ಮ ಎಲ್ಲ ಗೌರವಾನ್ವಿತ ಅಧ್ಯಕ್ಷರು ಮತ್ತು ಎಲ್ಲ ನಮ್ಮ ಸಂಘದ ಹಿರಿಯರು, ಗಣ್ಯರು ಹೇಳಿದ್ದಾರೆ. ನಾಳಿನ ದಿನ ನಮ್ಮ ಪ್ರೊಟೆಸ್ಟಲ್ಲಿ ಎರಡು ಮುಖ್ಯ ಬೇಡಿಕೆ ಇರುತ್ತೆ. ಫಸ್ಟ್ ಥಿಂಗ್, ರೇತಿ ವಿಷಯದಲ್ಲಿ ನಮಗೆ ಶಾಶ್ವತ ಪರಿಹಾರ ಬೇಕು. ಶಾಶ್ವತ ಪರಿಹಾರ ಅಂದರೆ ಸರ್ಕಾರ ನೀತಿಗಳನ್ನು ಮಾಡಬೇಕು ಇಮಿಡಿಯೇಟ್ಲಿ. ನಮಗೆ ನಮ್ಮ ಏನು ರಾಜ್ಯದ ಏನು ಆಸ್ತಿ ಇವೆ, ಸ್ಯಾಂಡ್ ಮತ್ತು ಜಲ್ಲಿ ಇವೆಲ್ಲ ರಾಜ್ಯದ ಆಸ್ತಿ ಆಗಿರುತ್ತೆ, ಯಾವುದು ಜಿಲ್ಲೆ ಆಸ್ತಿ ಆಗಿರೋದಿಲ್ಲ. ಅದಕ್ಕೆ ಪಕ್ಕದ ಜಿಲ್ಲೆಯಿಂದ ನಮಗೆ ಬರಲಿಕ್ಕೆ ಯಾವ ಥರ ವ್ಯವಸ್ಥೆ ಮಾಡಬಹುದು ಪಾಲಿಸಿಯಲ್ಲಿ, ಅದನ್ನು ಮಾಡಿಕೊಳ್ಳಿಕ್ಕೆ ಒಂದು ನಮ್ಮ ಆಗ್ರಹ ಇರುತ್ತೆ. ಶಾಶ್ವತ ಪರಿಹಾರ, ಮೊನೋಪೊಲಿ ನಡಿಬಾರ್ದು, ಒಂದೇ ಕಡೆಯಿಂದ ನಮಗೆ ರೇತಿ ವ್ಯವಸ್ಥೆ ಮಾಡುವಂಥದ್ದು ಅದು ಆಗಬಾರ್ದು. ಅದಕ್ಕಿಂತ ಈ ಸಮಯದಲ್ಲಿ ನಾವು ಇಂಥ ಒಂದು ಕಷ್ಟದಲ್ಲಿ ಸಿಲುಕಿದ್ದೀವಿ, ಎಲ್ಲ ಕಾರ್ಮಿಕರು ಕಷ್ಟದಲ್ಲಿದ್ದಾರೆ. ಎರಡನೇ ಆಗ್ರಹ ನಮ್ದು ಏನಂದ್ರೆ, ಪ್ರತಿ ಬಾರಿ ನಾವು ನೋಡ್ತೀವಿ, ಎಲ್ಲ ಬೇರೆ ಬೇರೆ ವಿಷಯದಲ್ಲಿ ಯಾರಿಗೂ ಸಮಸ್ಯೆ ಆದರೆ ಸರ್ಕಾರ ಏನಿದೆ ಪರಿಹಾರ ಪ್ಯಾಕೇಜ್ ಅನೌನ್ಸ್ ಮಾಡುತ್ತೆ. ಅಡಿಕೆ ಬೆಳೆದಾರರಿಗೆ ಏನೋ ಅಡಿಕೆಯಲ್ಲಿ ರೋಗ ಬಂತು, ಏನೋ ಸಮಸ್ಯೆ ಆಯಿತು, ಅವರಿಗೆ ಪರಿಹಾರ ಸಿಗುತ್ತೆ. ಭತ್ತದಲ್ಲಿ ಏನೋ ಸಮಸ್ಯೆ ಆಯಿತು, ಭತ್ತ ಬೆಳೆಗಾರರಿಗೆ ಅವರಿಗೆ ಸಿಗುತ್ತೆ. ಪ್ರವಾಹ ಬಂತು, ಪ್ಯಾಕೇಜ್ ಬರುತ್ತೆ. ಬರ ಬಂತು, ಬಯಲುಸೀಮೆ ಕಡೆಯಲ್ಲಿ ಬರುತ್ತೆ. ನಮ್ಮ ಇಲ್ಲಿ ಜನಜೀವನ ಮಾಡುವವರು ಕಟ್ಟಡ ಕಾರ್ಮಿಕರು. ನಮಗೆ ಇಲ್ಲಿ ಬೇರೆ ವೃತ್ತಿ ಇಲ್ಲ, ನಮ್ಮಲ್ಲಿ ಯಾವ್ದು ಇಂಡಸ್ಟ್ರಿನೂ ಇಲ್ಲ, ಏನೂ ಇಲ್ಲ. ಕೂಡಲೇ ಸರ್ಕಾರ 7 ತಿಂಗಳಿಂದ ಕೆಲಸ ತುಂಬಾ ಡೌನ್ ಆಗಿದೆ. ಇಲ್ಲಿದ್ದ ಏನು ಆರ್ಥಿಕತೆ ತುಂಬಾ ಕೆಳಗ್ ಮಟ್ಟಿಗೆ ಇಳಿದಿದೆ. ಎಲ್ಲರೂ ಬಹಳ ಸಾಲದಲ್ಲಿ ಇದ್ದಾರೆ, ಸಂಘ ಸಂಸ್ಥೆಯಿಂದ ಮಾಡಿದ್ದಾರೆ. ಕೂಡಲೇ ಅದಕ್ಕೆ ಕಟ್ಟಡ ಕಾರ್ಮಿಕರಿಗೆ ಎಲ್ಲರಿಗೂ ಸರ್ಕಾರ, ಕರ್ನಾಟಕ ಸರ್ಕಾರದಿಂದ ಮಾನ್ಯ ಸಚಿವರ ಮುಖಾಂತರ ಕೂಡಲೇ ಒಂದು ರಿಲೀಫ್ ಪ್ಯಾಕೇಜ್ ಅನೌನ್ಸ್ ಮಾಡ್ಬೇಕಂತ ನಮ್ಮ ಬೇಡಿಕೆ ಇರುತ್ತೆ. ಎರಡು ಬೇಡಿಕೆ ಇಟ್ಬಿಟ್ಟು ನಾವು ಮುಂದೆ ಹೋಗ್ತಾ ಇದ್ದೀವಿ. ರಿಲೀಫ್ ಪ್ಯಾಕೇಜ್ ಕೂಡಲೇ ಅನೌನ್ಸ್ ಮಾಡಬೇಕು, ಮತ್ತೆ ರೇತಿದು ನಮಗೆ ಶಾಶ್ವತ ಪರಿಹಾರ ನೀಡಬೇಕು, ಪಾಲಿಸಿಯಲ್ಲಿ ಚೇಂಜಸ್ ತಂದ್ಬಿಟ್ಟು. ಧನ್ಯವಾದಗಳು.
ನನ್ನ ಹೆಸರು ಲೋಕೇಶ್ ನಾಯ್ಕ್ ಅಂತ, ಸೆಂಟ್ರಿಂಗ್ ಕಾರ್ಮಿಕ ಸಂಘದ ಅಧ್ಯಕ್ಷ. ಈ ಭಟ್ಕಳ ತಾಲೂಕು ಕಾರ್ಮಿಕ ಸಂಘಟನೆಗಳ ಒಕ್ಕೂಟದಿಂದ ನಾವೊಂದು ಬೃಹತ್ ಹೋರಾಟ ಮಾಡ್ತಾ ಇದ್ದೀವಿ. ಹೋರಾಟ ಯಾಕೆ ಮಾಡ್ತಿರೋದು ಕೇಳಿದ್ರೆ, ಹಿಂದೆ ನಾವು ಒಂದು 2 ತಿಂಗಳಿಂದ AC ಅವ್ರಿಗೆ ಮತ್ತು DC ಅವ್ರಿಗೆ, ಮಿನಿಸ್ಟರ್ಗೆ, ಪ್ರತಿಯೊಬ್ಬರಿಗೂ ನಾವು ಒಂದು ಮನವಿ ಮಾಡಿದ್ದೀವಿ. ಮತ್ತು 6 ತಿಂಗಳಿಂದ ಹೊಂಗೆ ಬರ್ತಾ ಇಲ್ಲ, ನಮಗದೊಂದು ಮಾಡಿಕೊಡಿ ಅಂತೇಳಿ ಮನವಿ ಮಾಡಿದ್ದೀವಿ. ಫೋನ್ ಮೌಖಿಕವಾಗಿ ಹೇಳಿ ಫೋನ್ ಮಾಡಿದ್ವಿ, ಎಲ್ಲ ರೀತಿಯಲ್ಲೂ ನಾವು ಟ್ರೈ ಮಾಡಿದ್ವಿ. ಆದರೆ ನಮಗೆ ಇದು ಏನು ಇವತ್ತಿನವರೆಗೂ ಏನು ಸ್ಪಷ್ಟನೆ ಸಿಗ್ತಾ ಇಲ್ಲ, ಏನಾಗಿದೆ ಏನಾಗ್ತಾ ಇದೆ ಅಂತೇಳಿ. ಅದಕ್ಕೋಸ್ಕರ ನಾವೀಗ ಒಂದು 13 ತಾರೀಕು ಒಂದು ಸ್ಟ್ರೈಕ್ ಅಂತ ಒಂದು ಹೋರಾಟ ಮಾಡ್ಬೇಕಂತ ತೀರ್ಮಾನ ಮಾಡಿ ನಿಮ್ಮ ಮುಖಾಂತರ ನಾವು ಜನರಿಗೆ ಹೇಳೋದೇನೆಂದ್ರೆ, ಪ್ರತಿಯೊಬ್ಬರು ಭಾಗವಹಿಸಿ. ಭಟ್ಕಳದಲ್ಲಿ ಸಂಪೂರ್ಣ ಎಲ್ಲ ಅಂಗಡಿಯವರಿಗೆ ಪ್ರತಿಯೊಬ್ಬರಿಗೂ ಮನವಿ ಮಾಡಿದ್ದೀವಿ, ಸಪೋರ್ಟ್ ಮಾಡ್ತಂತ ಹೇಳಿದ್ದಾರೆ. ಸಂಘ ಸಂಸ್ಥೆಗಳಿಗೆ ನಾವು ಒಂದು 6 ಸಂಘಟನೆ ಸೇರಿದ್ದೀವಿ, ಪ್ರತಿಯೊಬ್ಬರು ಸಪೋರ್ಟ್ ಮಾಡ್ತಂತ ಹೇಳಿದ್ದಾರೆ. ಅದೇ ರೀತಿ ನೀವು ನಮಗೆ ಸಪೋರ್ಟ್ ಮಾಡಿ.
ನಾನು ಕಾರ್ಮಿಕ ಸಂಘದ ಕಟ್ಟಡ ಕಾರ್ಮಿಕ ಸಂಘದ ಅಧ್ಯಕ್ಷ ಶ್ರೀಧರ್ ನಾಯ್ಕ. ಈಗ ಕಳೆದ 4 ತಿಂಗಳಿಂದ ಹೊಯ್ಗೆ ಇಲ್ಲ. ಯಾಕಂದರೆ ಕಾರ್ಮಿಕರ ಸಮಸ್ಯೆಗಳನ್ನ ಎದುರು ಸಿಕ್ಕುದು ನಾವು. ಅವ್ರು ಬಂದು ಆ ಕಣ್ಣೀರು ಹಾಕುವಾಗ ನಮಗೆ ನಾವು ಅಸಹಾಯಕರು, ನಾವು ಏನು ಮಾಡಲಿಕ್ಕೂ ಆಗುದಿಲ್ಲ ಅಂತ ಪರಿಸ್ಥಿತಿ ಇದೆ. 4 ತಿಂಗಳಿಂದ ಹೊಯ್ಗೆ ಇಲ್ಲ. ಅಜ್ಮಾಸು 20-22 ಸಾವಿರ ಜನ. ನಿಮ್ಮ ಮಾಧ್ಯಮದಲ್ಲಿ ಒಂದು ವಿನಂತಿ, ಇದನ್ನ ಸರಿಯಾದ ರೀತಿ, ಯಾಕಂದ್ರೆ ನಿಮಗೆ ಮನವರಿಕೆ ಇದ್ರ ಬಗ್ಗೆ ಗೊತ್ತಿರಬೇಕು. 20-22 ಸಾವಿರ ಜನ ಕಾರ್ಮಿಕರಿದ್ದಾರೆ, ಕಟ್ಟಡ ಕಾರ್ಮಿಕರು. ವಲಸೆ ಕಾರ್ಮಿಕರನ್ನ ಹೊರತುಪಡಿಸಿ 22,000 ಜನ ಕಾರ್ಮಿಕರಿದ್ದಾರೆ. 22,000 ಜನ ಎಲ್ಲಿಂದ ಅಳುಗೆದ್ದೆ ಲಾಸ್ಟ್, ಬೈಲೂರು ಲಾಸ್ಟ್ ಇಲ್ಲಿ. ಅವರ ಪರಿಸ್ಥಿತಿ ಇವತ್ತು ಏನಾಗಿದೆ ಅಂದರೆ ಕೆಲಸ ಇಲ್ಲ. ಭಟ್ಕಳದಲ್ಲಿ ಬೇರೆ ಏನು ಕೆಲಸ ಇಲ್ಲ, ಒಂದು ಫ್ಯಾಕ್ಟ್ರಿ ಇಲ್ಲ, ಬೇರೆ ಯಾವುದಿಲ್ಲ. ಒಂದು ಮೀನುಗಾರ ಬಿಸ್ನೆಸ್ ಆದ್ರೂ ಆಗಬೇಕು, ಒಂದೊಳ್ಳೆ ನಮ್ಮ ಕಾರ್ಮಿಕರಿಗೆ ಕಟ್ಟಡ ಕೆಲಸ ಹೊಯ್ಗೆ ಬಂದರೆ ಈ ಕೆಲಸ ನಡೀಬೇಕು, ಅದರಿಂದ ಜೀವನ ನಡೀಬೇಕು, ಅದು ಬಿಟ್ಟರೆ ಬೇರೆ ಇಲ್ಲ. 22,000 ಕಾರ್ಮಿಕರು ಇವತ್ತು 2 ತಿಂಗಳಿಂದ 3 ತಿಂಗಳಿಂದ ಹೊಯ್ಗಿಲ್ಲ, ಬೀದಿಗಿದ್ದಾರೆ. ಮತ್ತು ಇನ್ನೂ ಕೂಡ ಅದೇ ರೀತಿ ಆದರೆ ಅವ್ರ ಪರಿಸ್ಥಿತಿ ಏನಾಗ್ಬೋದು, ಆ ಕುಟುಂಬದ ಪರಿಸ್ಥಿತಿ ಏನಾಗ್ಬೋದು, ಅವನು ಸಾಲ ಮಾಡ್ಕೊಂಡಿರ್ತಾನೆ ಅವನ ಪರಿಸ್ಥಿತಿ ಏನಾಗ್ಬೋದು. ನಾನು ಜಿಲ್ಲಾಡಳಿತ ಕೂಡ ಮನವಿ ಕೊಟ್ಟಿದ್ದೇವೆ, ನಮ್ಮ ಸಚಿವರು ಕೂಡ ಹೋಗಿ ಮನೆಗೆ ಹೋಗಿ ಭೇಟಿಯಾಗಿ ನಾವು ಮನವಿ ಕೊಟ್ಟಿದ್ದೇವೆ, ಎಲ್ಲ ತಹಸೀಲ್ದಾರ್ ಕೊಟ್ಟಿದ್ದೇವೆ, DC ಕೊಟ್ಟಿದ್ದೇವೆ, ಕಾರ್ಮಿಕ ಇಲಾಖೆ ಕೂಡ ಸಂಬಂಧಪಟ್ಟ ಕಾರ್ಮಿಕ ಇಲಾಖೆ ಕೂಡ ಬೋರ್ಡಿಗೆ, ಬೆಂಗಳೂರಿಗೆ ಬೋರ್ಡಿಗೆ ಕೂಡ ಕಳಿಸ್ಕೊಟ್ಟಿದ್ರು. ನಮ್ಮ ಕಾರ್ಮಿಕ, ಯಾಕಂದ್ರೆ ಕಾರ್ಮಿಕ ಇಲಾಖೆ ಇರುವುದು, ಬೋರ್ಡ್ ಇರುವುದು ನಮ್ಮ ಕಾರ್ಮಿಕರ ಅವರ ಚಿಂತೆ ಮಾಡಿ ಅಲ್ಲೂ ಕೂಡ ಕಳಿಸ್ಕೊಟ್ಟಿದ್ದೇವೆ. ಆದ್ರೆ ಇಲ್ಲಿಯವರೆಗೆ ಕೂಡ ಯಾವುದೇ ಸ್ಪಷ್ಟನೆ ಸಿಕ್ಕಿಲ್ಲ. ಅದಕ್ಕೋಸ್ಕರ ನಿಮ್ಮ ಮುಖಾಂತರ ನಾನು ವಿನಂತಿ ಮಾಡ್ಕೊಳ್ತಿದ್ದೇನೆ, ಕಾರ್ಮಿಕರಿಗೆ ನಾವು ಇದೇ ಬರೋ 13ಕ್ಕೆ ಬೆಳಗ್ಗೆ 9 ಗಂಟೆಗೆ ನಾವೀಗ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಆ ಪ್ರತಿಭಟನೆ ಸಂಪೂರ್ಣ ನಿಮ್ಮ ಮುಖಾಂತರ ಸಂಪೂರ್ಣವಾದ ಯಶಸ್ವಿ ಆಗಬೇಕು. ಆ ಕಾರ್ಮಿಕರಿಗೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ಈ ಸಮಸ್ಯೆಯನ್ನು ಬಗೆಹರಿಬೇಕು. ಅದಕ್ಕೋಸ್ಕರ ಎಲ್ಲ ಮಾಧ್ಯಮಗಳು ಕೂಡ ಸರಿಯಾದ ಪ್ರಚಾರವನ್ನು ನಮ್ಮ ಒಂದು ಈ ಕಾರ್ಮಿಕರಿಗೆ, ಈ ಬಡ ಕಾರ್ಮಿಕರ ಬಗ್ಗೆ ನಿಮಗೆ ಸ್ವಲ್ಪ ಕಳಕಳಿ ಇರಬೇಕು, ಚಿಂತನೆ ಮಾಡಿ ಇದು ತಕ್ಷಣ ಬಗೆಹರಿಸುವಂತೆ ಒಂದು ಮನವರಿಕೆ ಮಾಡಿಕೊಡ್ಬೇಕು. ಆ ಇಲಾಖೆಗೆ ನಿಮ್ಮ ಮುಖಾಂತರ ಆ ಇಲಾಖೆ ಕೂಡ ಹೋಗ್ಬೇಕು. ನಮ್ಮ ಸ್ಟ್ರೈಕು ನಡೆದು ಒಂದು ಸೆಕೆಂಡ್ರಿ, ಮತ್ತು ನಮ್ಗೆ ಒಂದು ಚಿಂತನೆ ಅಂದರೆ ಈ ಸ್ಟ್ರೈಕು ಇಷ್ಟಕ್ಕೆ ಮುಗೋದಿಲ್ಲ. ನಮ್ಮ ಸಮಸ್ಯೆಯನ್ನು ಬಗೆಹರಿಲ್ಲ ಅಂತಂದ್ರೆ, ಯಾಕಂದ್ರೆ ನಮಗೆ ಇದು ಆತ್ಮಹತ್ಯೆ ಒಂದೇ ಕಾರಣ ಇರ್ತದೆ. ಯಾಕಂದ್ರೆ ಮತ್ತೆ ಬೇರೆ ಕೆಲಸ ಇಲ್ಲ, ಬೇರೆ ಕೆಲಸ ಇದ್ರೆ ನಮಗೇನು ಸಮಸ್ಯೆ ಇಲ್ಲ, ಮಾಡ್ತಾರೆ. ಕೃಷಿ ಇಲ್ಲ, ಇಲ್ಲಿ ತೋಟಗಾರಿಕೆ ಇಲ್ಲ, ಒಂದು ಫ್ಯಾಕ್ಟ್ರಿ ಇಲ್ಲ, ಏನೂ ಇಲ್ಲ. ಇದು ಒಂದು ಕೆಲಸ ಬಿಟ್ಟರೆ ಬೇರೆ ಏನಿಲ್ಲ. ಒಂದು ಅಂಗಡಿ ಕೂಡ ಒಂದು ವ್ಯಾಪಾರ ಆಗ್ಬೇಕಂದ್ರೆ ಅಂಗಡಿ ಒಂದು ದೊಡ್ಡ ಬೀಡ ಅಂಗಡಿ ಮತ್ತು ದೊಡ್ಡ ದೊಡ್ಡ ವ್ಯಾಪಾರ ಆಗ್ಬೇಕಂದ್ರೆ ಆ ಕಾರ್ಮಿಕರ ಕೆಲಸ ಹೋದ್ರೆ ಮಾತ್ರ ಅಂಗಡಿ ವ್ಯಾಪಾರ ಆಗುತ್ತೆ. ಇಲ್ಲಾಂದ್ರೆ ಅವರು ಕೂಡ ಬಿಸ್ನೆಸ್ ಅದಕ್ಕೋಸ್ಕರ ಈ 13 ನಾವು ಸ್ಟ್ರೈಕ್ ಮಾಡ್ತಾ ಇದ್ದೇವೆ. ಆ ಸ್ಟ್ರೈಕ್ ಸಂಪೂರ್ಣವಾದ ನಿಮಗೆ ಬೆಂಬಲ ಬೇಕು. ಎಲ್ಲ ಭಟ್ಕಳದಲ್ಲಿ ಕಾರ್ಮಿಕ ವರ್ಗ, ಎಲ್ಲ ವರ್ತಕರ ವರ್ಗ ಎಲ್ಲರೂ ಕೂಡ ನಮ್ಮ ಸಹಕಾರ ಮಾಡ್ಬೇಕಂತ ವಿನಂತಿ ಮಾಡ್ತಾ.
Thank you.